ನೀವು ನೋಡ್ತಾ ಇದ್ದೀರಾ ಫಸ್ಟ್ ಟಿವಿ ನ್ಯೂಸ್. ಶಿಕ್ಷಣ ವ್ಯವಸ್ಥೆ ಬದಲಾಗದೆ ಶಿಕ್ಷಣಕ್ಕೂ ಶಿಕ್ಷಣ ಸಂಸ್ಥೆಗೂ ಭವಿಷ್ಯವಿಲ್ಲ. ಇದೇ ಹೊತ್ತಿನ ವಿಶೇಷ. ಹೌದು ವೀಕ್ಷಕರೇ, ಶಾಲೆ, ಕಾಲೇಜು, ಯೂನಿವರ್ಸಿಟಿಗಳು ಮುಚ್ಚುವ ಹಂತಕ್ಕೆ ಪರ್ಯಾಯ ಕಲಿಕೆಯ ಮಾಧ್ಯಮಗಳು ಪ್ರಬಲವಾಗಿವೆ. ಯಾವ ತರಹದ ವಿದ್ಯೆ ಕಲಿತರೆ ಭವಿಷ್ಯವಿದೆ ಎನ್ನುವುದು ಸ್ವಲ್ಪ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಭಾರತ ಬಹುದೊಡ್ಡ ದೇಶ. ಅದೆಷ್ಟು ದೊಡ್ಡ ದೇಶ ಎನ್ನುವುದಕ್ಕೆ ಉದಾಹರಣೆ ಹೇಳಬೇಕಂದ್ರೆ, ಈ ಬಾರಿ 10ನೇ ತರಗತಿ ಸಿಬಿಎಸ್ಇ ಪರೀಕ್ಷೆ ಬರೆಯುತ್ತಿರುವ ಮಕ್ಕಳ ಸಂಖ್ಯೆ ಸರಿಸುಮಾರು 32 ಲಕ್ಷ. ಇನ್ನು ಭಾರತದ ಎಲ್ಲ ರಾಜ್ಯಗಳಲ್ಲಿ ಸ್ಟೇಟ್ ಸಿಲೆಬಸ್ ತೆಗೆದುಕೊಂಡಿರುವ ಮಕ್ಕಳ ಲೆಕ್ಕಾಚಾರ ಬೇರೆ ಇದೆ. ಒಟ್ಟಾರೆ ಎರಡು ಬೋರ್ಡ್ ಸೇರಿ 10ನೇ ತರಗತಿ ಪರೀಕ್ಷೆ ಬರೆಯುತ್ತಿರುವ ಮಕ್ಕಳ ಸಂಖ್ಯೆ ಸರಿಸುಮಾರು 1 ಕೋಟಿ 85 ಲಕ್ಷ ಅನ್ನುತ್ತದೆ ಅಂಕಿಅಂಶ. ಇದು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಹೋಗ್ತದೆ. ಇದರಲ್ಲಿ ಸುಮಾರು 90% ಮಕ್ಕಳು ಉತ್ತೀರ್ಣರಾಗಿ ಮುಂದಿನ ತರಗತಿಗೆ ಹೋಗ್ತಾರೆ ಎನ್ನುವುದು ಕೂಡ ಅಂಕಿಅಂಶ ತಿಳಿಸುತ್ತೆ. ಯುರೋಪಿನ ಬಹಳಷ್ಟು ದೇಶಗಳ ಜನಸಂಖ್ಯೆ ಇದಕ್ಕಿಂತ ಕಡಿಮೆ ಇರ್ತದೆ ಅನ್ನೋದು ನಾವು ಗಮನಿಸಬೇಕು. ಶಿಕ್ಷಣ ಎನ್ನುವುದು ಬಹುಕೋಟಿ ಉದ್ಯಮವಾಗಿದೆ. ಓದಿದ ನಂತರ ಮುಂದೇನು ಎನ್ನುವ ಪ್ರಶ್ನೆಗೆ ಉತ್ತರ ಮಾತ್ರ ನಾವು ಕಂಡುಕೊಳ್ಳುತ್ತಿಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎನ್ನುವುದು ಕೆಲಸವನ್ನು ಕಡಿಮೆ ಮಾಡುತ್ತದೆ ಎಂದಾಗ ಬಹಳಷ್ಟು ಜನ ಇದನ್ನು ಕಂಪ್ಯೂಟರ್ ಉಗಮಕ್ಕೆ ಹೋಲಿಸಿ ಆಗ ಕೂಡ ಹೀಗೆ ಹೇಳಿದರು. ಕಂಪ್ಯೂಟರ್ ಆವಿಷ್ಕಾರದಿಂದ ಜನರಿಗೆ ಕೆಲಸ ಬರುವುದಿಲ್ಲ ಎಂದಿರುವುದು ಎನ್ನುವ ಉಡಾಫೆ ಮಾತುಗಳನ್ನು ಸಹ ಆಡುತ್ತಿದ್ದಾರೆ. ನಿಮಗೆ ಗೊತ್ತಿರಲಿ ವೀಕ್ಷಕರೇ, ಈಗಾಗಲೇ ಬಹಳಷ್ಟು ಕಂಪನಿಗಳು ಬಹಳಷ್ಟು ಕೆಲಸಗಳನ್ನು ತೆಗೆದುಬಿಟ್ಟಿದ್ದಾರೆ. ಜಗತ್ತಿನಾದ್ಯಂತ ಲಕ್ಷಾಂತರ ಜನ ಕೆಲಸವನ್ನು ಕಳೆದುಕೊಂಡಿದ್ದಾರೆ. ಮುಂದಿನ 5 ವರ್ಷದಲ್ಲಿ ಇವತ್ತು ಪ್ರಸ್ತುತ ಎನಿಸಿಕೊಂಡಿರುವ ಬಹಳಷ್ಟು ಕೆಲಸಗಳು ಇರುವುದಿಲ್ಲ. ಜಗತ್ತು ಹಿಂದೆಂದಿಗಿಂತ ಹೆಚ್ಚು ವೇಗದಲ್ಲಿ ಬದಲಾಗ್ತಾ ಇದೆ. ಈ ಸಮಯದಲ್ಲಿ ಒಂದು ಎಷ್ಟು ಪ್ರಸ್ತುತ ಎನ್ನುವ ಪ್ರಶ್ನೆ ನಮ್ಮ ಮುಂದೆ ಎದುರಾಗಬೇಕು. ಯಾವ ಕೋರ್ಸ್ ಮಾಡಿದ್ರೆ ಒಳ್ಳೆಯದು, ಯಾವ ವೃತ್ತಿಗಳಿಗೆ ಬೆಲೆ ಇರ್ತದೆ ಅನ್ನುವುದು ನಾವು ತಿಳಿದುಕೊಳ್ಬೇಕು. ಯಾಕಂದರೆ ಇಂದಿಗೆ ಎಲ್ಲವೂ ಹಣಕಾಸಿನ ಮೇಲೆ ಅವಲಂಬಿತವಾಗಿದೆ. ಇಲ್ಲಿ ಎರಡು ಅಂಶಗಳನ್ನು ನಾವು ಗಮನಿಸಲೇಬೇಕು. ಮೊದಲಿಗೆ ಬಹಳಷ್ಟು ಸಮಯವನ್ನು ನಾವು ಇಲ್ಲಿ ಹೂಡಿಕೆ ಮಾಡಿರುತ್ತೇವೆ. ಎರಡನೇದಾಗಿ ಸಾಕಷ್ಟು ಹಣವನ್ನು ಕೂಡ ಹೂಡಿಕೆ ಮಾಡಿರುತ್ತೇವೆ. ಹೀಗೆ ಇಷ್ಟು ಹಣ ಮತ್ತು ಸಮಯವನ್ನು ವ್ಯಯಿಸಿ ಮಾಡಿದ ಕೋರ್ಸ್, ಕಲಿತ ವಿದ್ಯೆ ಕೈ ಹಿಡಿಯದೆ ಹೋದರೆ ಆಗೇನು ಮಾಡುವುದು? ಇದೊಂದು ಅತ್ಯಂತ ದೊಡ್ಡ ಪ್ರಶ್ನೆ. ಈ ಪ್ರಶ್ನೆಗೆ ಕೊಡುವ ಗೋಜಿಗೆ ಶಿಕ್ಷಣ ಸಂಸ್ಥೆಗಳು ಹೋಗ್ತಾ ಇಲ್ಲ. ಇದು ತಪ್ಪು. ಮುಂದಿನ ಒಂದು ದಶಕದಲ್ಲಿ ಇಂದಿನ ಶಿಕ್ಷಣ ವ್ಯವಸ್ಥೆ ಇರುವುದೇ ಸಂದೇಹ ಎನ್ನುವ ಮಟ್ಟಕ್ಕೆ ತಂತ್ರಜ್ಞಾನ ಬದಲಾಗ್ತಾ ಇದೆ. ಸಮಾಜ ಕೂಡ ಅಷ್ಟೇ ವೇಗದಲ್ಲಿ ಬದಲಾಗಿದೆ. ಶಾಲೆ, ಕಾಲೇಜು, ಯೂನಿವರ್ಸಿಟಿಗಳು ಮುಚ್ಚುವ ಹಂತಕ್ಕೆ ಪರ್ಯಾಯ ಕಲಿಕೆಯ ಮಾಧ್ಯಮಗಳು ಪ್ರಬಲವಾಗಲಿದೆ. ಇದನ್ನು ಅರಿತುಕೊಳ್ಳದಿದ್ದರೆ ಶಿಕ್ಷಣ ಕ್ಷೇತ್ರ ಕೂಡ ಬಡವಾಗಲಿದೆ, ಅವರ ಬಿಸ್ನೆಸ್ ಕೂಡ ಮುಚ್ಚಿ ಹೋಗಲಿದೆ. ಇಂಜಿನಿಯರಿಂಗ್ ಕಳೆದ ಒಂದು ದಶಕದಿಂದ ಒಂದಷ್ಟು ಹಣ ಬಣ್ಣ ಕಳೆದುಕೊಂಡಿರುವ ಕೋರ್ಸ್ ಇದು.
ಭಾರತದಲ್ಲಿ ಎಲ್ಲೇ ನಿಂತು ಕಲ್ಲೆಸೆದರೂ, ಅದು ಯಾವ ಮನೆಯ ಮೇಲೆ ಬಿದ್ದರೂ ಅದು ಒಬ್ಬ ಇಂಜಿನಿಯರ್ ಮನೆಯಾಗಿರ್ತದೆ ಎನ್ನುವ ಮಟ್ಟಕ್ಕೆ ಇಂಜಿನಿಯರ್ಗಳು ನಮ್ಮಲ್ಲಿದ್ದಾರೆ. ಸಿಕ್ಕದ ಕೆಲಸ, ಬದಲಾದ ಸಮಾಜ ಇದಕ್ಕಿದ್ದ ಡಿಮ್ಯಾಂಡ್ ಕಡಿಮೆ ಮಾಡಿದೆ. ಈಗ ಮತ್ತೊಮ್ಮೆ ಮಧ್ಯಮ ವರ್ಗದ ಜನರಲ್ಲಿ ಈ ಕೋರ್ಸ್ ಬಗ್ಗೆ ಹೊಸ ಹುರುಪು ಬಂದಿದೆ. ಹಿಂದೆ ಕಂಪ್ಯೂಟರ್ ಸೈನ್ಸ್ಗಿದ್ದ ಡಿಮ್ಯಾಂಡ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಮಷಿನ್ ಲರ್ನಿಂಗ್, ರೊಬ್ಯಾಟಿಕ್ಸ್ ಇತ್ಯಾದಿಗೆ ಬಂದದ್ದು ಅಂತ ಅವುಗಳನ್ನು ಹೆಚ್ಚೆಚ್ಚು ಕೊಡಿಸುತ್ತಿದ್ದಾರೆ. ಇದು ಉತ್ತಮ ಬೆಳವಣಿಗೆ ಅಲ್ಲ. ಬೇಸಿಕ್ ಇಂಜಿನಿಯರಿಂಗ್ ಆದ ಮೆಕ್ಯಾನಿಕಲ್, ಸಿವಿಲ್, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಜೊತೆಗೆ ಎಐ ಕಲಿಕೆ ಉತ್ತಮ. ಕೇವಲ ಎಐಯಿಂದ ಯಾವುದೇ ಪ್ರಯೋಜನವಿಲ್ಲ. ಈ ಕೋರ್ಸ್ ತೆಗೆದುಕೊಳ್ಳುವ ಮುಂದೆ ಎಚ್ಚರ, ಕಟ್ಟೆಚ್ಚರ. ಇನ್ನು ಮೆಡಿಕಲ್ ಕೋರ್ಸ್ಗಳು ಎಂದಿಗೂ ಇದು ಹಸಿರಾದ ಕ್ಷೇತ್ರ. ಓದು ಎನ್ನಬಹುದು. ಎಲ್ಲರೂ ವೈದ್ಯರಾಗಲು ಇಂದು ಸಾಧ್ಯವಿಲ್ಲ. ಕನಿಷ್ಠ 2 ಕೋಟಿ ರೂಪಾಯಿ ಇಲ್ಲದೆ ವೈದ್ಯರಾಗುವ ಕನಸಿನ ಮಾತು ಎನ್ನುವಂತಾಗಿದೆ. ಇಷ್ಟಾಗಿಯೂ ಕೇವಲ MBBS ಮಾಡಿ ಪ್ರಯೋಜನವಿಲ್ಲ. MD ಮಾಡಲು ಇನ್ನೊಂದು ಕೋಟಿ. ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಹುಟ್ಟುವುದು ಯಾವಾಗ? ಮೆಡಿಕಲ್ಗೆ ಸಂಬಂಧಿಸಿದ ನರ್ಸಿಂಗ್, ಬಯೋಟೆಕ್ನಾಲಜಿ ಉತ್ತಿ ಅಪರೋಕ್ಷವಾಗಿ ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕೋರ್ಸ್ಗಳನ್ನು ಮಾಡುವುದು ಉತ್ತಮ. ಕಾಮರ್ಸ್ ಕೋರ್ಸ್ಗಳು, ಹಣಕಾಸಿಗೆ ಸಂಬಂಧಿಸಿದ ಕೋರ್ಸ್ಗಳು. ಇವತ್ತು ತಂತ್ರಜ್ಞಾನದ ಸಹಾಯದಿಂದ ಅಕೌಂಟೆಂಟ್ ಮಾಡುತ್ತಿದ್ದ ಕೆಲಸವನ್ನು ಮಷಿನ್ ಮಾಡಿ ಮುಗಿಸಿಬಿಡುತ್ತದೆ. ಡೇಟಾ ಎಂಟ್ರಿ ಕೆಲಸವಾದ ಪರ್ಚೇಸ್, ಸೇಲ್ಸ್, ಬ್ಯಾಂಕ್ ಇತ್ಯಾದಿ ಎಲ್ಲವನ್ನೂ ಈಗ ಅಕೌಂಟೆಂಟ್ ಸಾಫ್ಟ್ವೇರ್ಗಳು ಮಾಡಿ ಮುಗಿಸುತ್ತವೆ. ಟ್ರಯಲ್ ಬ್ಯಾಲೆನ್ಸ್, ಬ್ಯಾಲೆನ್ಸ್ ಶೀಟ್ಗಳನ್ನು ಕೂಡ ಅವೇ ಸಿದ್ಧಪಡಿಸುತ್ತವೆ. Ratio analysis, fund flow, cash flow ಕೂಡ ಸಿದ್ಧಪಡಿಸುತ್ತವೆ. ಅವುಗಳನ್ನು ಒಂದಷ್ಟು ನೋಡಿ, ಬೇಕಾದ ಒಂದಷ್ಟು ಬದಲಾವಣೆ ಮಾಡಿಕೊಂಡರೆ ಸಾಕು. ಹೀಗಾಗಿ 10 ಜನರ ಜಾಗದಲ್ಲಿ ಒಬ್ಬರು ಅಥವಾ ಇಬ್ಬರಿಗಷ್ಟೇ ಕೆಲಸ ಉಳಿದು ಬಿಡ್ತದೆ. ರಿಸ್ಕ್ ಅನಾಲಿಸಿಸ್, ಮಾರ್ಕೆಟಿಂಗ್ ಅನಾಲಿಸಿಸ್ನಂತಹ ಕೆಲಸಕ್ಕೂ ಸಾಫ್ಟ್ವೇರ್ ಸಿದ್ಧವಾಗಿದೆ. ಇವುಗಳನ್ನು ಮೀರಿದ ಅನಾಲಿಸ್ಟ್ಗಳಿಗೆ ಮಾತ್ರ ಕೆಲಸ ಉಳಿದುಕೊಳ್ಳಲಿದೆ. CA ಅಂತಹ ಕೋರ್ಸ್ಗಳು ಸಹ ತಮ್ಮ ಹಿಂದಿನ ಹೊಳಪನ್ನು ಕಳೆದುಕೊಳ್ಳುತ್ತವೆ. ಇಂದಿನ ಕಾಲಘಟ್ಟದಲ್ಲಿ is of doing business ಅಡಿಯಲ್ಲಿ ಯಾವುದಕ್ಕೂ ಆಡಿಟರ್ ಬೇಕಿಲ್ಲ ಎನ್ನುವ ಮಟ್ಟಕ್ಕೆ ಕಾನೂನು ಬದಲಾಗಿದೆ. ಹೊಸದಾಗಿ CA ಮಾಡಿದವರಿಗೆ ಸಿಗುತ್ತಿರುವ ವೇತನ ಕುಸಿದ ಮೌಲ್ಯವನ್ನು ತೋರಿಸುತ್ತದೆ. ವಿಶೇಷ ಜ್ಞಾನವಿಲ್ಲದ ಹೊರತು ಸುಮ್ಮನೆ ಈ ಕೋರ್ಸ್ಗಳನ್ನು ಮಾಡಿ ಪ್ರಯೋಜನವಿಲ್ಲ. ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳು. ಜಾಬ್ ಓರಿಯೆಂಟೆಡ್ ಎಂದರೆ ಕೆಲಸ ಸಿಕ್ಕುವ ಕೋರ್ಸ್ಗಳು ಎಂದರ್ಥ. Electrician, plumber, carpenter, interior decoration ಇತ್ಯಾದಿ ಕೈ ಕೆಲಸಗಳು ಸದಾ ಡಿಮ್ಯಾಂಡ್ ಉಳಿದುಕೊಳ್ತದೆ. ಇದರ ಜೊತೆಗೆ ಕಂಟೆಂಟ್ ಕ್ರಿಯೇಷನ್, ಕತೆ ಹೇಳುವುದು ಕೂಡ ಆಪ್ ಕಡಿಮೆ ಆಗಿಲ್ಲ. ಕೌನ್ಸಿಲಿಂಗ್ನಂತಹ ಕೆಲಸಗಳಿಗೆ ಅತೀವ ಮಹತ್ವ ಬರಲಿದೆ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎನ್ನುವುದು ಇದೆಲ್ಲ ಕಳೆದ 2-3 ದಶಕಗಳಿಂದ ಆಗಲೇ ನಮ್ಮ ಜೊತೆಯಲ್ಲಿದೆ. ಇದೀಗ ಇದು ಇನ್ನೊಂದು ಮಟ್ಟಕ್ಕೆ ಬಡ್ತಿ ಪಡೆದುಕೊಂಡಿದೆ ಅಷ್ಟೇ. ಇನ್ನು ಮಷಿನ್ ಲರ್ನಿಂಗ್ ಬಗ್ಗೆ ಹೇಳುವುದಾದರೆ, ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗಿಂತ ಅಡ್ವಾನ್ಸ್ಡ್. ಇದರಲ್ಲಿ ಮಷಿನ್ ನಿರ್ಧಾರ ತೆಗೆದುಕೊಂಡು ಕೆಲಸ ಮಾಡುತ್ತಾ ಹೋಗ್ತದೆ ಮತ್ತು ತನ್ನ ತಪ್ಪುಗಳಿಂದ ಕಲಿಯುತ್ತಾ ಹೋಗ್ತದೆ. ಸಮಯ ಕಳೆದಂತೆ ಇದು ಆದಷ್ಟು ಪರ್ಫೆಕ್ಟ್ ಆಗ್ತದೆ, ಅಂದರೆ ತಪ್ಪಿಗೆ ಅವಕಾಶ ಇಲ್ಲದಷ್ಟು.
ಹೊಸ ಸನ್ನಿವೇಶದಲ್ಲಿ ಮಾತ್ರ ತಪ್ಪಾಗಬಹುದು. ಇದು ಅಲ್ಲಿಯೂ ಕಲಿಯುತ್ತದೆ ಮತ್ತದೇ ತಪ್ಪು ಎಂದಿಗೂ ಮಾಡುವುದಿಲ್ಲ. ಕೊನೆ ಮಾತು ವೀಕ್ಷಕರೇ, ಇವತ್ತಿನ ಬಹುತೇಕ ಕೆಲಸಗಳು ಮಾಯವಾಗುತ್ತವೆ ಎನ್ನುವುದು ಸತ್ಯ. ಡೇಟಾ ಎಂಟ್ರಿ ಕೆಲಸಗಳು, ಸಾಫ್ಟ್ವೇರ್ ಟೆಸ್ಟಿಂಗ್ ಕೆಲಸಗಳು, ಮಾರ್ಕೆಟಿಂಗ್, ಅಕೌಂಟೆಂಟ್ ಹೀಗೆ ಹಲವಾರು ಕೆಲಸಗಳು ನೆನೆಗುದಿಗೆ ಬೀಳಲಿವೆ. ಹಾಗೆಂದು ನಾವು ಆತಂಕಕ್ಕೆ ಒಳಪಡಬೇಕಾಗಿಲ್ಲ. ನೀವೇ ಒಮ್ಮೆ ಯೋಚಿಸಿ ನೋಡಿ, ಕಳೆದ 3 ದಶಕಗಳಲ್ಲಿ ಅದೆಷ್ಟು ಕೆಲಸಗಳು ಮಾಯವಾಗಿವೆ. ಇದು ಹಾಗೆ 100 ಕೆಲಸ ಹೊಸದಾದರೆ 50ರಿಂದ 60 ಕೆಲಸ ಸೃಷ್ಟಿಯಾಗ್ತದೆ. ಸಮಾಜದ ಅರ್ಧದಷ್ಟು ಜನ ಕೆಲಸ ಕಳೆದುಕೊಳ್ಳುವುದು ಮಾತ್ರ ತಪ್ಪಿಸಲಾಗುವುದಿಲ್ಲ. ನಾವು ಉಳಿದ ಅರ್ಧದಲ್ಲಿ ಇರಬೇಕು ಎಂದರೆ ಬದಲಾವಣೆಗೆ ಸಿದ್ಧವಾಗಿರೋದು ಸತ್ಯ, ಕಟು ಸತ್ಯ.